ಹಾಯ್, ಹಲೋ, ನಮಸ್ಕಾರ. Welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಈ ಒಂದು ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಏನಾದರೂ ಪಿ ಎಫ್ ಅಕೌಂಟ್ ಏನಾದರೂ ಇದ್ದರೆ ಆ ಪಿ ಎಫ್ ಅಕೌಂಟಲ್ಲಿ ನಿಮಗೆ ಹಣ ಎಷ್ಟಿದೆ, ಎಷ್ಟು ನಮ್ಮ ಒಂದು ಖಾತೆಯಲ್ಲಿ ಹಣ ಇದೆ, ಎಷ್ಟು ಕಂಪ್ನಿದಿದೆ, ಇಂಟ್ರೆಸ್ಟ್ ಎಷ್ಟು ಬಂದಿದೆ, ಅದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಬೋದು. ಈ ಒಂದು ಈ passbook E P F India dot G O V dot in ಈ ಥರ ಒಂದು ವೆಬ್ಸೈಟ್ ಬರುತ್ತೆ. ಇಲ್ಲಿ ಮೆಂಬರ್ ಪಾಸ್ಬುಕ್ ಅಂತ ನೀವು ಸೆಲೆಕ್ಟ್ ಮಾಡಿಕೊಂಡು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಬಂದು ಸೈನ್ ಇನ್ ಅಂತ ಹೇಳಿದ್ರೆ, ನೀವು ಮೊದಲನೇ ರಿಜಿಸ್ಟ್ರೇಷನ್ ಆಗಿದ್ದಿದ್ರೆ ಮೊದಲು ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಬಂದು ನಿಮ್ಮ ಒಂದು ಯು ಎ ಎನ್ ನಂಬರ್ ಹಾಕಿ, ಪಾಸ್ವರ್ಡನ್ನು ಹಾಕಿ, ಮತ್ತು ಸೇಮ್ ಕ್ಯಾಪ್ಚರ್ ಏನಿದೆ ಆ ಕ್ಯಾಪ್ಚರನ್ನು ಹಾಕಿ ನೀವು ಲಾಗಿನನ್ನು ಮಾಡಿದ್ರೆ ಈ ಪೇಜಲ್ಲಿ ನಿಮಗೆ ಎಷ್ಟು ಕಂಪ್ನಿದು ನೀವು ಕೆಲಸ ಮಾಡಿದರೆ ಎಷ್ಟು ಅಮೌಂಟ್ ಬಂದಿದೆ, ಹಾಗೆ ಎಷ್ಟು ನಿಮ್ಮ ಒಂದು ಏನು ಪೇ ಸ್ಲಿಪ್ಪಲ್ಲಿ ಕ್ರೆಡಿಟ್ ಆಗಿದೆ ಪಿ ಎಫ್ ಅಕೌಂಟಿಗೆ, ಅದು ಕೂಡ ಇಲ್ಲಿ ತೋರಿಸುತ್ತೆ. ಹಾಗೆ ಕಂಪ್ನಿ ಕಡೆಯಿಂದನೂ ಎಷ್ಟು ಕಡೆ ಬಂದಿದೆ ಅಂತ ತೋರಿಸುತ್ತೆ. ಹಾಗೆ ಇಂಟ್ರೆಸ್ಟ್ ಎಷ್ಟು ಬಂದಿದೆ ಅನ್ನೋದನ್ನು ತೋರಿಸುತ್ತೆ. ಈ ರೀತಿಯಾಗಿ ನಿಮ್ಮ ಹಣ ಎಷ್ಟು ಬಂದಿದೆ ಅಂತ ನೀವಿಲ್ಲಿ ತಿಳ್ಕೊಬೋದು. ಅದು ಇನ್ನೊಂದು ಆಪ್ಷನ್ ಇದೆ. ನಾವು ಯಾವುದೇ ರೀತಿಯಾದಂತಹ ಇದನ್ನು ನಾವು ಮಾಡೋಕ್ಕಾಗೋದಿಲ್ಲ, ನಮ್ಮ ಲಾಗಿನ್ ಆಗಲಿ ಕೆ ಆ ಥರ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋರು, ನೀವು ಏನು ಆಧಾರ್ಗೆ ಲಿಂಕ್ ಆಗಿರುತ್ತೆ ಆ ಒಂದು ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರು ಈ ಒಂದು ಪಿ ಎಫ್ ಅಕೌಂಟಲ್ಲಿ ರಿಜಿಸ್ಟರ್ ಆಗಿರಬೇಕಾಗುತ್ತೆ. ಆ ಒಂದು ಮೊಬೈಲ್ ನಂಬರ್ಗೆ ನೀವು ನಿಮ್ಮ ಒಂದು ಮೊಬೈಲ್ ನಮ್ ಮೊಬೈಲಿಂದನ ಏನು ರಿಜಿಸ್ಟರ್ ಆಗಿದೆ ಆ ಒಂದು ಮೊಬೈಲ್ ನಂಬರಿಂದನ double nine double six zero triple four two five ಈ ಒಂದು ನಂಬರ್ಗೆ ನೀವು ಡಯಲ್ ಮಾಡಿದ್ರೆ, ಅಂದರೆ ನೀವು ವರ್ಕಿಂಗ್ ಡೇನಲ್ಲಿ ನೀವು ಡಯಲ್ ಮಾಡಬೇಕಾಗುತ್ತೆ. ಈ ರೀತಿ ನೀವು ಡಯಲ್ ಮಾಡಿದಾಗ ನಿಮ್ಮ ಒಂದು ನಿಮಗೆ ಒಂದು ಮೆಸೇಜ್ ಬರುತ್ತೆ. ನಿಮ್ಮ ಒಂದು ಡಯಲ್ ಮಾಡಿ ಒಂದು ತ್ರೀ ಫೋರ್ ಮಿನಿಟ್ಸ್ ಒಳಗಡೆ ಈ ಥರ ಒಂದು ನಿಮಗೆ ನಾರ್ಮಲ್ ಮೆಸೇಜ್ ಬರುತ್ತೆ. E P F O H O ಅಂತ ಹೇಳಿ ಇವರ ಮೆಂಬರ್ I D, ಅಂದರೆ ನೀವು ಎಷ್ಟು ಕಂಪ್ನಿದ ಮಾಡಿದ್ದೀರಾ, ಹಾಗೆ ನಿಮ್ಮ ಒಂದು ಏನು ಅಮೌಂಟ್ ಎಷ್ಟಿದೆ ಅಂತ ಈ ರೀತಿಯಾಗಿ ಎಷ್ಟು ಕಂಪ್ನಿದಿದೆ ಅದು ಅಷ್ಟೂ ಬ್ಯಾಲೆನ್ಸನ್ನು ತೋರಿಸುತ್ತಾ ಹೋಗುತ್ತೆ. ಈ ರೀತಿಯಾಗಿ ನಿಮ್ಮ ಒಂದು ಬ್ಯಾಲೆನ್ಸ್ ಅಮೌಂಟನ್ನ ನೀವು ಚೆಕ್ ಮಾಡ್ಕೊಳ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.